ಎಸ್ ನೋಡಿ, ದರ್ಶನ್ ಅಭಿಮಾನಿಗಳಿಗೆ ಅಂತಾನೆ ಈ ವಿಶೇಷ ಕಾರ್ಯಕ್ರಮ ಮಾಡ್ತಾ ಇರೋದು. ನಿಮ್ಮ ಸಮಸ್ಯೆ ಏನಾಗಿತ್ತು ಅಂತಂದ್ರೆ, ಬರೀ ಬಾಸಿಗೆ ಬೈತಾ ಕುತ್ಕೊಳ್ತಾರೆ, ನಮಗೆ ಮಾತಾಡೋದಕ್ಕೆ ಅವಕಾಶನೇ ಕೊಡೋದಿಲ್ಲ, ನಮ್ಮ ಬಾಸ್ ತುಂಬಾ ಒಳ್ಳೆಯವರು, ನಮ್ಮ ಬಾಸ್ ತುಂಬಾ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವರು ಹೇಳ್ಕೊಳ್ತಾ ಇದ್ರಿ.
ಹಲೋ.
ನಮ್ಮಿಂದ ಏನ್ ಸಹಾಯ ಆಗುತ್ತೋ ಅದು ನಾವು ಮಾಡ್ತೀವಿ ಅಂತ ಕೆಲವರು ರೇಣುಕಾಸ್ವಾಮಿ ಪರವಾಗಿ ಮಾತಾಡಿದ್ರೆ ನಿಮ್ಮ ಬಾಸ್ ಅಭಿಮಾನಿಯಾಗಿ, ಇನ್ ಕೆಲವರು ರೇಣುಕಾಸ್ವಾಮಿಯನ್ನ ಬೈಕೊಂಡು ಕೂಡ ಓಡಾಡಿದ್ರೆ ಅದು ಸೆಕೆಂಡ್ರಿ. ನಿಮಗೆ ಅಂತಾನೆ ಅವಕಾಶವನ್ನ ಮಾಡ್ಕೊಡ್ತಾ ಇದ್ದೀವಿ. ನಿಮ್ಮ ಬಾಸ್ ಬಗ್ಗೆ ಅಥವಾ ನಿಮ್ಮ ಬಾಸ್ ಕಡೆಯಿಂದ ನೀವೇನ್ ಸಹಾಯ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ನಿಮಗೊಂದು ಸುವರ್ಣ ಅವಕಾಶ. ಕರೆ ಮಾಡಿ, ನಿಮ್ಮ ಅಭಿಪ್ರಾಯ ಏನಿದೆ, ನೀವು ರೇಣುಕಾಸ್ವಾಮಿ ಅವ್ರ ಫ್ಯಾಮಿಲಿ ಜೊತೆಗೆ ನಿಂತ್ಕೊಳ್ಳೋದಾದ್ರೆ ಹೇಗೆ ನಿಂತ್ಕೊಳ್ತೀರಾ, ನಿಮ್ಮ ಬಾಸ್ ಮಾಡಿರೋ ತಪ್ಪನ್ನ ನೀವು ಹೇಗೆ ಸರಿಪಡಿಸೋದಕ್ಕೆ, ಈಗ ಜೀವ ಅಂತೂ ತರೋದಕ್ಕಾಗಲ್ಲ ಬಿಡಿ, ಕೋಟಿ ಕೊಟ್ಟರು ಜೀವ ತರೋದಕ್ಕಾಗಲ್ಲ, ಆದ್ರೆ ಮಾನಸಿಕವಾಗಿ ಆ ಫ್ಯಾಮಿಲಿ ಜೊತೆಗೆ ನಿಂತ್ಕೊಂಡು ಧೈರ್ಯ ಹೇಳೋ ಕೆಲಸ ಮಾಡ್ಬೋದು. ನೀವು ಹೆಂಗೆ ಈಗ ಸ್ಟೇಷನ್ ಮುಂದೆ ಹೋಗ್ಬಿಟ್ಟು ಜೈಕಾರ ಹಾಕೊಂಡು ನಿಮ್ಮ ಬಾಸ್ಗೆ ಮಾನಸಿಕವಾಗಿ ನಾವಿದೀವಿ ಅಂತ ಹೇಳೋದಕ್ಕೆ ಹೊರಟಿದಿರೋ, ಹಂಗೆ ರೇಣುಕಾ ಅವ್ರ ಫ್ಯಾಮಿಲಿಗೂ ಕೂಡ ಜೊತೆಯಾಗಿ ನಿಂತ್ಕೋಬಹುದು. ಈ ಕಾರಣಕ್ಕಾಗಿ ದರ್ಶನ್ ಅಭಿಮಾನಿಗಳು ಕರೆ ಮಾಡಿ ಕರೆ ಮಾಡಿ ಕರೆ ಮಾಡಿ ಅಂತ ಹೇಳ್ತಾ ಇರೋದು. ಯಾಕಂದ್ರೆ ನೀವು ಹೇಳ್ತಿರೋದೇನೋ, ನಮಗೆ ಮಾತಾಡೋಕೆ ಅವಕಾಶ ಕೊಡ್ತಾ ಇಲ್ಲ, ನಾವು ಏನು ಅಂತ ತೋರ್ಸೋದಕ್ಕೆ ಅವಕಾಶ ಕೊಡ್ತಾ ಇಲ್ವಲ್ಲ ಅಂತ. ಹಾಗಾಗಿ ನಿಮಗೆ ಇದೊಂದು ಅವಕಾಶ. ಎಸ್, ಇನ್ನೊಬ್ರು ಕರೆ ಮಾಡಿದ್ದಾರೆ. ನಮಸ್ತೆ, ಯಾರು ಮಾತಾಡ್ತಿರೋದು?
ಹಲೋ ಮೇಡಮ್, ನಾವು ಪ್ರದೀಪ್ ಅಂತ ಮೇಡಮ್.
ಹೇಳಿ ಪ್ರದೀಪ್ ಅವರೇ.
ಹಾಂ ಮೇಡಮ್, ಅದೇ ಅದು ರೇಣುಕಾಸ್ವಾಮಿ ಕೊಲೆ ವಿಷಯ ನಮಗೂ ನೋವಾಗಿದೆ ಮೇಡಮ್.
ಹಾ
ನಾವು ದರ್ಶನ್ ಅಭಿಮಾನಿ ಅಂತನ ನಾವು ಮೇಡಮ್.
ಹಾ,
ಬಟ್ ಹಂಗಂತ ಎಲ್ಲ ಸಮರ್ಪಿಸ್ಕೊಳಕ್ಕಾಗಲ್ಲ ಮೇಡಮ್.
ನೀವು ದರ್ಶನ್ ಅಭಿಮಾನಿ, ಆದ್ರೆ ಈ ಕೊಲೆನ್ ಸಮರ್ಥನೆ ಮಾಡ್ಕೊಳ್ತಿಲ್ಲ.
ಇಲ್ಲ ಇಲ್ಲ, ಅದು ಹಂಗೆ ಆಗುತ್ತೆ ಮೇಡಮ್. ಅದೆಲ್ಲ ಇದು ಮಾಡಿದ್ದು ತಪ್ಪ ಮೇಡಮ್. ಅದೆಲ್ಲ ಕರ್ಕೊಂಬಂದು ಎಲ್ಲ ಈ ಥರ ಮಾಡಿ ಅದು ಹತ್ತಾರು ಜನ ಇದ್ದು ಮಾಡಿದ್ದು.
ಹ್ಮ್ ಹ್ಮ್
ಬಟ್ ವಾರ್ನಿಂಗ್ ಮಾಡಿ ಕಳಿಸ್ಕೊಟ್ಟಿರೋ ಆಗಿರೋದು ಮೇಡಮ್.
ಹ್ಮ್
ಹಾಂ, ಹೇಳ್ಬಿಟ್ಟು ಮಾಡಿದ್ದು. ಬಟ್ ಅವರು ಮನುಷ್ಯರು ವೀಕ್ ಅನಿಸುತ್ತೆ, ಎಲ್ಲೋ ಒಂದೆರಡು ಏಟು ಹೆಚ್ಚು ಕಡಿಮೆ ಆಗಿದ್ದು ಆಗ್ಬಿಟ್ಟಿದೆ ಮೇಡಮ್.
ಹ್ಮ್
ಅದು ಜೀವನ ನಾವು ಯಾರು ನಾವು ಇದು ಮಾಡೋಕ್ಕಾಗಲ್ಲ, ತಂದು ಕೊಡೋಕ್ಕಾಗಲ್ಲ. ಎಷ್ಟು ಕೋಟಿ ಕೊಟ್ರು ಸಾಧ್ಯ ಇಲ್ಲ ಅದು.
ಕರೆಕ್ಟ್, ಹೌದು.
ಬಟ್ ಅವ್ರಿಗೆ ನಾವು ಫ್ಯಾಮಿಲಿ, ಅವರು ಸಂಸಾರ, ಅವರು ಒಬ್ಬರು ಮ್ಯಾರೇಜ್ ಆಗಿದ್ದಾರೆ, ಅವರು
ಹ್ಮ್
ಅವ್ರಿಗೆ ಏನಾದರೂ ಒಂದು ಮಾಡೋ ಕೆಲಸ 100% ಅವ್ರ ದರ್ಶನ ಮಾಡಿಲ್ಲ ಅಂದ್ರೆ ನಾವು ಅಭಿಮಾನಿಗಳೇ ನಾವು ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಮೇಡಮ್.
ಇಲ್ಲ ಪ್ರದೀಪ್ ಅವರೇ, ಹೀಗೆ ದರ್ಶನ್ ಅಭಿಮಾನಿ ಒಬ್ರು ಹೇಳ್ತಾ ಇದ್ರು, ರೇಣುಕಾಸ್ವಾಮಿ ಪರವಾಗಿ ನಾವು ನಿಂತ್ಕೊಳ್ಳಲ್ಲ, ಸಹಾಯ ಮಾಡಲ್ಲ, ಅವ್ರಿಗೆ ಯಾವುದೇ ಕಾರಣಕ್ಕೂ ನಾವು ಮಾಡಲ್ಲ, ಅವ್ರು ದುಡಿತಿದ್ರು ಅಂತ ಏನ್ ಗ್ಯಾರಂಟಿ ಇತ್ತು, ಹೆಂಡತಿ ಮಕ್ಳನ್ನ ಸಾಕ್ತಿದ್ರು ಅಂತ ಏನ್ ಗ್ಯಾರಂಟಿ ಇತ್ತು ಅಂತ ಎಲ್ಲ ಕೇಳ್ತಾ ಇದ್ರು. ಅವ್ರ ಅಭಿಮಾನಿ ಒಬ್ರೇ ಕೇಳ್ತಾ ಇದ್ರು. ಸರಿನಾ ಇದೆಲ್ಲ?
ಇಲ್ಲ ಇಲ್ಲ ಮೇಡಮ್, ಹಂಗಂದ್ರೆ ತಪ್ಪಾಯ್ತು. ಇಲ್ಲೇ ಮೆಡಿಕಲಲ್ಲಿ ಮಾಡ್ತಿದ್ರು ಅಂತ ಅನ್ನೋದು ಕೇಳ್ತಿದ್ದೀವಿ.
ನನ್ನ ಪ್ರಶ್ನೆ ಅದೇ.
ಬಟ್ ಅವ್ರ ಫ್ಯಾಮಿಲಿ, ಅವ್ರ ಸಂಸಾರ ಅನ್ನೋದು ಯಾರಿಗಾಗಲಿ ಚಿಂತೆ ಇದ್ದೇ ಇರುತ್ತೆ, ಸಾಕ್ಬೇಕು ಮಾಡ್ಬೇಕು ಅನ್ನೋದು.
ಹ್ಮ್
ಬಟ್ ಅವರು ಮೆಸೇಜ್ ಆ ಥರ ಮಾಡೋದು ದೊಡ್ಡ ಮನುಷ್ಯರಿಗೆ ಅಂತ ಅಂದಾಗ ಒಂದು ಅವರು ಸ್ವಲ್ಪ ಹಿಂದಕ್ಕೆ ಸರ್ಕೋಬೇಕಾಗಿತ್ತು ಮೇಡಮ್.
ರೆಕಾರ್ಡಿಂಗ್ ಅದು ವಾಟ್ಸಪ್ಪಲ್ಲಿ ಅದು ಇದು ಅಶ್ಲೀಲ ವಿಡಿಯೋ ಕಳಿಸ್ತೀರ ಅಂತ ಕೇಳ್ಪಟ್ಟಿವಿ.
ಅಲ್ಲ, ಇಲ್ಲಿ ರೇಣುಕಾ ಅವ್ರದ್ದು ಮಾಡಿರೋದು ಕರೆಕ್ಟು, ಮೆಸೇಜ್ ಮಾಡಿರೋದು ಕರೆಕ್ಟು ಅಂತ ನಾವು ಹೇಳ್ತಾನೆ ಇಲ್ಲ ಪ್ರದೀಪ್ ಅವರೇ. ಅವ್ರು ಮಾಡಿರೋದು ತಪ್ಪು.
ಹಾಂ, ಅದೇ ಅದೇ ನೀವು ಹಾಂ ಅದನ್ನ
ಯಾರೇ ಹೆಣ್ಣು ಮಕ್ಕಳಿಗೆ ಅವಾಚ್ಯ ಪದಗಳನ್ನು ಬಳಕೆ ಮಾಡೋದಾಗಿರ್ಲಿ, ಅಶ್ಲೀಲ ವಿಡಿಯೋಗಳನ್ನ ಫೋಟೋಗಳನ್ನ ಕಳಿಸೋದಾಗಿರ್ಲಿ, ಯಾರೇ ಮಾಡಿದ್ರು ಅದು ತಪ್ಪು. ಅದು ರೇಣುಕಾ ಸ್ವಾಮಿನೇ ಆಗಿರ್ಲಿ, ನಮ್ಮ ತಂದೆ ತಾಯಿ ಅಪ್ಪ ಯಾರೇ ಆಗಿರ್ಲಿ, ಮಾಡೋದು ತಪ್ಪೇನೆ.
ಸರಿ, ತಪ್ಪು. ಹಾಂ, ಅದೇ ಅದೇ ಮೇಡಮ್, ಅದು ತಪ್ಪು ತಪ್ಪು ಮೇಡಮ್. ಅದನ್ನ ಎಲ್ಲೇ ಸ್ವಲ್ಪ ಒಂದು ಸಣ್ಣ ನ್ಯೂಸಲ್ಲಿ ನೀವು ಆ ಥರ ಏನು ಹೇಳಿಲ್ಲ ಮೇಡಮ್.
ಈಗನೂ ನಾನು ಹೇಳ್ತಾ ಇದ್ದೀನಲ್ಲ ಪ್ರದೀಪ್ ಅವರೇ, ಪ್ರತಿದಿನ ಅದನ್ನೇ ಹೇಳ್ತಾ ಇದ್ದೀವಲ್ಲ. ಇನ್ನು ನಿಮಗೆ ಹೊಸದಾಗಿ ಹೇಳ್ಬೇಕು ಅಂದ್ರೆ ಕಾನೂನೇ ಇದೆಯಲ್ಲ ಪ್ರದೀಪ್ ಅವರೇ, ನಾವು ಹೇಳೋದಲ್ಲ. ಹೆಣ್ಣು ಮಕ್ಕಳ ಜೊತೆಗೆ ಅವಾಚ್ಯವಾಗಿ ನಿಂದಿಸೋದು, ಬೈಯೋದು ಅಥವಾ ಅಸಭ್ಯವಾಗಿ ವರ್ತನೆ ಮಾಡಿದ್ರೆ ಕಠಿಣ ಕಾನೂನು ಅಂತ ಹೆಣ್ಣು ಮಕ್ಕಳ ಪರವಾಗೇ ಇದೆ. ರೇಣುಕಾಸ್ವಾಮಿ ಅಂತ ಅಲ್ಲ, ಯಾರೇ ಆ ಥರ ಮೆಸೇಜ್ ಮಾಡಿದ್ರು ಏನೇ ಮಾಡಿದ್ರು ಕೂಡ ಕಠಿಣ ಶಿಕ್ಷೆ ಅನ್ನೋದು ಹೆಣ್ಣು ಮಕ್ಕಳ ಪರವಾಗಿ ಒಂದು ಕಾನೂನೇ ಇದೆ. ಅದನ್ನ ನಾವು ಪ್ರತಿದಿನನೂ ಅದನ್ನೇ ಹೇಳ್ತಾ ಇದ್ದೀವಿ. ರೇಣುಕಾಸ್ವಾಮಿ ಮಾಡಿದ್ದು ತಪ್ಪೇ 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 ತಪ್ಪೇ. ಆದ್ರೆ ಜೀವ ತೆಗಿಯಕ್ಕೆ ಯಾರು ಅವಕಾಶ ಕೊಟ್ರು ಅಂತ ಕೇಳ್ತಿರೋದು ನಾವು. ಅದೇನಾದ್ರೂ ಕಾನೂನಲ್ಲಿ ಇದೆಯಾ? ಹಂಗೇನಾದ್ರೂ ಪ್ರದೀಪ್ ಅವರೇ, ನಮ್ಮ ನಮ್ಮ ಹೆಣ್ಣು ಮಕ್ಳಿಗೆ, ನಮ್ಮ ನಮ್ಮ ಮನೆ ಹೆಣ್ಣು ಮಕ್ಳಿಗೆ ಮೆಸೇಜ್ ಮಾಡಿದ್ರು ಅಂತ ಜೀವ ತೆಗೆಯೋದೇ ಕರೆಕ್ಟು ಅನ್ನೋದಾದ್ರೆ ಇವತ್ತು 80% ಗಂಡು ಮಕ್ಳು ಜೀವ ಹೋಗ್ತಿತ್ತು, ಇನ್ನುಳಿದಿರೋ ಪರ್ಸೆಂಟೇಜು ಜೈಲಲ್ಲಿ ಇರ್ತಿದ್ರು ಕೊಲೆ ಮಾಡಿ. ಅದು ತಪ್ಪು ಅಂತ ಹೇಳ್ತಿರೋದು ನಾವು.
ಮನೆಯಾಗೆ ಹೇಳ್ತಾ ಇರೋದು ತಪ್ಪೇ ಮೇಡಮ್. ಅದು ಏನೋ ಮಾತುಕತೆ ಆಡಿ ಹೇಳಿ ಕಳಿಸ್ರೆ ಆಗಿರೋದು ಮೇಡಮ್.
ಹ್ಮ್
ಸರಿ ಮೇಡಮ್, ಅದೇ ನ್ಯೂಸಲ್ಲಿ ಎಲ್ಲ ನ್ಯೂಸಲ್ಲಿ ನೋಡ್ತೀವಿ ಮೇಡಮ್. ನಮಗೂ ಒಂದು ನೋವಾಗುತ್ತೆ ಮೇಡಮ್, ಯಾಕಂದ್ರೆ ಅವರು ಎಷ್ಟೋ ಸಿನಿಮಾಗಳು ಮಾಡಿದ್ರು, ಎಷ್ಟೋ ಜನಗಳಿಗೆ ಒಂದು ಮಾರ್ಗದರ್ಶಕ ಇದ್ದಾರೆ, ಎಷ್ಟೋ ಸಹಾಯನೂ ಮಾಡಿದ್ದಾರೆ ಬೇರೆ ಬೇರೆ ಕಡೆ ಎಲ್ಲ.
ಹ್ಮ್
ಬಟ್ ಅಂತ ಒಂದು ದೊಡ್ಡ ವ್ಯಕ್ತಿನ ಒಂದು ಸಣ್ಣದಾಗಿ ನೀವು ಎಲ್ಲೋ ಒಂದು ಕೆಟ್ಟದಾಗಿ ನ್ಯೂಸ್ ತೋರಿಸೋದು ತುಂಬಾ ಸ್ವಲ್ಪ ಮನಸ್ಸಿಗೆ ನೋವಾಗ್ತದೆ ಮೇಡಮ್, ಅಷ್ಟೇ.
ಪ್ರದೀಪ್ ಅವರೇ, ಅಂದ್ರೆ ಈಗ ಕೊಲೆ ಮಾಡಿದವರನ್ನ ನಾವು ಕೊಲೆಗಾರ ಅಂತ ಹೇಳಬಾರ್ದು ಅಲ್ವಾ? ನೀವು ಹೇಳ್ತಿರೋದ್ ಪ್ರಕಾರ ಈಗಲೂ ನಾವು ಚಾಲೆಂಜಿಂಗ್ ಸ್ಟಾರ್ ಅವರು ಸ್ಟೇಷನ್ ಒಳಗೆ ಕೂತಿದ್ದಾರೆ, ಡಿ ಬಾಸ್ ಅವರು ಕಾಲ್ ಮೇಲೆ ಕಾಲ್ ಹಾಕೊಂಡು ಸ್ಟೇಷನ್ ಒಳಗೆ ಕೂತಿದ್ದಾರೆ ಅಂತ ಹೇಳಬೇಕು ಅನ್ನೋದು ನಿಮ್ಮ ಸಮಸ್ಯೆ, ಕರೆಕ್ಟಾ?
ಏ ಹಂಗಿಲ್ಲ ಮೇಡಮ್, ಅದನ್ನ ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ.
ಹಾ, ಮತ್ತೆ ಇನ್ನೇನ್ ಪ್ರದೀಪ್ ಅವರೇ ಸಮಸ್ಯೆ ಏನಾಗಿದೆ ಅದನ್ನೇ ಹೇಳ್ಬೇಕಲ್ವಾ? ಯಾಕೆ ದರ್ಶನ್ದು ಮಾತ್ರ ಇಷ್ಟು ದೊಡ್ಡ ವಿಚಾರ ಮಾಡ್ತೀರಾ, ದರ್ಶನ್ ಮಾತ್ರ ಯಾಕೆ ತೋರಿಸ್ತೀರಾ ಅಂತ ಅಂದ್ರೆ, ದರ್ಶನ್ ಒಬ್ಬ ಹೀರೋ. ಹೀರೋ ಅಂತ ಯಾಕೆ ಕರಿತೀವಿ ಅಂದ್ರೆ ಸಮಾಜಕ್ಕೆ ಮಾದರಿ ಆಗ್ಲಿ ಅನ್ನುವಂಥ ಕಾರಣಕ್ಕೆ. ಮಾದರಿ ಆಗ್ಬೇಕಾದ್ರೂ ಈ ತರ ತಪ್ಪು ಮಾಡ್ಬಿಟ್ಟಾಗ ಅದನ್ನ ಸರಿಪಡಿಸೋದು ಜವಾಬ್ದಾರಿ ಮಾಧ್ಯಮವಾಗಿ ನಮ್ಮ ಕೆಲಸ, ಅದನ್ನ ಹೇಳ್ತಾ ಇದೀವಿ. Thank you Pradeep ಅವರೇ. ಇನ್ನೊಬ್ರು ಕರೆ ಮಾಡಿದ್ದಾರೆ. ನಮಸ್ತೆ. ಓಕೆ, ಕರೆ ಕಟ್ಟಾಗಿದೆ ನೋಡಿ. ಇಲ್ಲಿ ನಾವು ರೇಣುಕಾಸ್ವಾಮಿ ಮಾಡಿದ್ದು ಕರೆಕ್ಟು, ನೀವು ಹಿಂಗೆ ಎಲ್ಲ ಹೆಣ್ಮಕ್ಳಿಗೆ ಮೆಸೇಜ್ ಮಾಡ್ಕೊಂಡು ಕೂತ್ಕೊಳ್ಳಿ ಅಂತ ನಾವು ಹೇಳ್ತಾ ಇಲ್ಲ. ತಪ್ಪೆ, ಯಾರೇ ತಪ್ಪು ಮಾಡಿದ್ರು ಕೂಡ ಅದು ತಪ್ಪೆ. ನಮ್ಮ ಹೆಣ್ಮಕ್ಳು ವಿಚಾರಕ್ಕೆ ಬಂದ್ರು ಅಥವಾ ನನಗೇ ಯಾರಾದ್ರೂ ಮೆಸೇಜ್ ಮಾಡಿದ್ರು ಅದನ್ನ ಖಂಡಿಸ್ತೀನಿ. ಅದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿ ಕಾನೂನು ತುಂಬಾ ಸ್ಟ್ರಾಂಗ್ ಇದೆ ಕಣ್ರಿ. ನೀವು ಯಾರನ್ನೇ ಕೇಳಿ ಹೆಣ್ಮಕ್ಳು ಪರವಾಗೇ ಕಾನೂನು ಇದೆ ಅಂತ ಹೇಳ್ತಾರೆ. ನೀವು ಇವತ್ತು ಗಂಡು ಮಕ್ಳನ್ನೇ ಕೇಳಿ ಅವ್ರು ಹೇಳೋದೇನೋ, ಅಯ್ಯೋ ಹೆಣ್ಮಕ್ಳು ಏನೋ ಸುಮ್ಮನೆ ಕಂಪ್ಲೇಂಟ್ ಕೊಟ್ಬಿಟ್ರು ತಗೋಬಿಡ್ತಾರೆ, ಹೆಣ್ಮಕ್ಳು ಕೊಡೋ ಕಂಪ್ಲೇಂಟು ತುಂಬಾ ಸ್ಟ್ರಾಂಗ್ ಆಗುತ್ತೆ ಅಂತ. ಇಷ್ಟು ಸ್ಟ್ರಾಂಗ್ ಕಾನೂನು ವ್ಯವಸ್ಥೆ ನಮ್ಮಲ್ಲಿ ಇರಬೇಕಾದ್ರೆ ನೀವು ಯಾವುದೋ ಫಿಲಮ್ ಶೂಟಿಂಗಲ್ಲಿ ಯಾರಿಗೋ ಹೊಡೆದು ಜೀವ ತೆಗಿತೀರಾ ಅಂತ ಅದನ್ನ ರಿಯಲ್ ಲೈಫಲ್ಲಿ ಮಾಡೋದು ಎಷ್ಟು ಸರಿ ಅನ್ನೋದು ನಮ್ಮ ಪ್ರಶ್ನೆ ಅಷ್ಟೇನೆ.